ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು ಶರಣು ಶರಣಾರ್ಥಿ ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಅಂಬಿಕಾ ವೀಕ್ಷಕರೇ ಇತ್ತೀಚಿನ ದಿನಗಳಲ್ಲಿ ನೀವು ಯಾರತ್ರಾದರೂ ಮಾತಾಡ್ತಾ ಕೇಳಿ ನೋಡಿ ನಿಮಗೆ ಹಳೆ ಕಾಲದ ಅಡುಗೆಯ ರುಚಿ ಬರುತ್ತಾ ಅಂತ ಎಲ್ಲರೂ ಹೇಳ್ತಾರೆ ಎಷ್ಟೇ ಟ್ರೈ ಮಾಡ್ತಾ ಇದ್ರು ಹಳೇ ಕಾಲದ ಆ ರುಚಿ ಸಿಗ್ತಾ ಇಲ್ಲ ಅಂತ ನಿಜ ಹಳೆ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ ಆರೋಗ್ಯಪೂರ್ಣವಾಗಿರುತ್ತಿದ್ದವು ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು ಅಡುಗೆ ಎಂದರೆ ಹೇಗಿರಬೇಕು ಅಡುಗೆ ಎಂದರೆ ಮನೆ ಪೂರ್ತಿ ಗಮಗಮ ಅನ್ನುವಂತಿರಬೇಕು ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಲಕ್ಷ್ಮಿಯವರು ಲಕ್ಷ್ಮಿಯವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಮ್ಯಾಮ್ ಆ ಎಲ್ಲಿಂದ ಬಂದಿರೋದು ನೀವು ಚಿಕ್ಕಬಳ್ಳಾಪುರ ದ್ವಾರಕ ಬಂದಿದ್ದೀವಿ ಬ್ಯಾಂಗ್ಳೂರು ಓಕೆ ನಮ್ಮ ವೀಕ್ಷಕರಿಗೆ ಇವತ್ತು ಯಾವ ಅಡಿಗೆ ಮಾಡಿ ತೋರಿಸ್ತಾ ಇದ್ದು ಸಿರಿಧಾನ್ಯದಲ್ಲಿ ಒಂದಾದಂತಿ ಅರ್ಕ ಹಕ್ಕಿಂತ ನಾನು ಬಿಸಿಬೇಳೆ ಬಾತ್ ಮಾಡೋದನ್ನ ಈಝಿ ಆಗಿ ಮಾಡೋದನ್ನ ತೋರ್ಸ್ಕೊಡ್ತಾ ಇದ್ದೀರಾ ಓಕೆ ಅದಕ್ಕೆ ಏನೆಲ್ಲ ಇನ್ಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ ಇದು ಹಾರ್ಕಾ ಹಾಕಿ ಇದು ಎರಡ್ ಅವರ್ ನೆನ್ಸಿದೆ ರಾತ್ರಿ ನೆನೆಸ್ಬಿಟ್ಟು ಬೆಳಿಗ್ಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮಿನಿಮಮ್ ಎರಡ್ ಅವರ್ ನೆನ್ಸ್ಬೇಕಾಗುತ್ತೆ ಆಮೇಲೆ ಅದಕ್ಕೆ ತೊಗರಿಬೇಳೆ ಬೀನ್ಸು ಆಲೂಗೆಡ್ಡೆ ಕ್ಯಾರೆಟ್ ಬಟಾಣಿ ಮತ್ತೆ ಬಿಸಿಬೇಳೆ ಬಾತ್ ಪೌಡ್ರು ಈರುಳ್ಳಿ ಒಣಮೆಣಸಿನಕಾಯಿ ಕ್ಯಾಪ್ಸಿಕಮ್ ಮತ್ತೆ ಕರ್ಬೇವು ಹುಣಸೆ ಇಷ್ಟು ಇಷ್ಟು ತಗೊಂಡಿದೀರಾ ಓಕೆ ಇದರಲ್ಲಿ ನಮಗೆ ಇವತ್ತು ಉಬ್ಬಿಸಿ ಬಿಸಿ ಬಿಸಿ ಬೇಳೆ ಬಾತ್ ಮಾಡಿ ತೋರಿಸ್ತಾ ಇದ್ದೀರಾ ಈಗ ನಾವು ಶುರು ಮಾಡ್ಕೊಳ್ಳೋಣವಾ ಏನು ಬೇಕು ಅದಕ್ಕೆ ಅದಕ್ಕೆ ಇವಾಗ ನನಗೆ ಒಂದು ಕುಕ್ಕರ್ ಬೇಕು ಮೇಡಾ ಚಕ್ಕಾ ಆ ಮೇಡಂ ಓಕೆ ಮನೇಲಿ ಇದೇನೆ ಯೂಸ್ ಮಾಡೋದಾ ಸಿರಿಧಾನ್ಯನೇ ಆ ನೀರು ಕೊಡಿ ಮೇಡಾ

ಹ್ಮ್ ಈಗ ಮೆಡಿಟೇಷನ್ ರೂಮ್ ಇದೆ ಬಂದು ಎಲ್ಲರೂ ಫ್ರೀಯಾಗಿ ಆರಾಮಾಗಿ ಮೆಡಿಟೇಷನ್ ಮಾಡ್ಕೊಂಡು ಹೋಗ್ಬೋದು ಪಿರಮಿಡ್ ಮೆಡಿಟೇಷನ್ ಮೇಡಮ್ ನಾವು ಮಾಡ್ತಾ ಇರೋದು ಅದನ್ನ ಜನಗಳಿಗೆ ಗೊತ್ತಾಗಲಿ ಪಿರಮಿಡ್ ಮೆಡಿಟೇಷನ್ ಅಂದ್ರೆ ಏನು ಓಕೆ ಅದರಲ್ಲಿ ಆಗ್ಬೇಕು ಮೇಡಮ್ ಅವರು ಓಕೆ ಅದರಿಂದ ಏನು ಉಪಯೋಗ ಇದೆ ಇದು ಆಗಿದೆ ಮೇಡಮ್ ಓಕೆ ಸ್ಟೋಕು ಇದಕ್ ಆಗ್ತಾ ಇದೆ ಅದರಲ್ಲಿ ತುಂಬಾ ಯೂಸಸ್ ಇದೆ ಅದನ್ನ ಅನುಭವ ಮಾಡ್ಕೊಂಡು ಮಾಡಿ ಅಂತ ಆ ಅಲ್ಲಿ ಹಾಕೋ ತುಂಬಾ ಚೆನ್ನಾಗಾಗುತ್ತೆ ತರಕಾರಿಗಳೆಲ್ಲ ಡೈರೆಕ್ಟ್ ಓಕೆ ಓಕೆ ಎಲ್ಲಿಂದ ಕಲ್ತಿದ್ದು ಈ ಅಡಿಗೆ ಮೇಡಮ್ ನಾನು ನಮ್ಮನೇಲಿ ಬಿಸಿ ಬೆಳೆ ಬಾತು ಈ ಸಿರಿಧಾನ್ಯ ಯೂಸ್ ಮಾಡೋದಕ್ಕಿಂತ ಮುಂಚೆ ನಾನು ಇದನ್ನ ಮಾಡ್ತಾ ಅವಾಗ ಸಿರಿಧಾನ್ಯ ಆ್ಯಡ್ ಮಾಡ್ಕೊಂಡು ಮಾಡಿದಾಗ ಈ ಟೇಸ್ಟ್ ಚೆನ್ನಾಗಿ ಬಂತಾ ಓಕೆ ಇವಾಗ ಅದನ್ನ ಮುಚ್ಚಬೇಕಾ ಮೇಡಮ್ ಕುಕ್ಕರ್ ಮುಚ್ಚಲಾ ಸ್ವಲ್ಪ ಬಿಸಿ ಆಗಲಿ ತರ್ಕಾರಿ ಎಲ್ಲ ಹಾಕಿ ಮೆಡಿಟೇಷನು ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ ನೆಮ್ಮದಿ ಸಿಗುತ್ತೆ ಆರೋಗ್ಯ ಸಿಗುತ್ತೆ ಆದ್ರಿಂದ ನಾವು ಒಂದು ಒಳ್ಳೆ ಅದ್ಭುತವಾದಂಥ ಜೀವನ ನಡೆಸ್ಬೋದು ನಮಗೆ ಗೊತ್ತೇ ಇಲ್ಲ ನಮ್ಮಲ್ಲಿ ಶಕ್ತಿ ಎಷ್ಟು ಅಗಾಧವಾಗಿ ನಮ್ಮಲ್ಲೇ ಇದೆ ಶಕ್ತಿ ಆ ಶಕ್ತಿನ ನಾವು ತೋರಿಸ್ಕೊಬೇಕು ನಮ್ಮನ್ನು ನಾವು ರೆಡಿ ಮಾಡ್ಕೊಬೇಕು ಅಂತ ಅಂದರೆ ನಾವು ಮೆಡಿಟೇಷನ್ ಮಾಡೋದನ್ನ ತುಂಬ ಅನುಕೂಲ ಇದೆ ಇಂಪಾರ್ಟೆಂಟಾಗಿ ಇಲ್ಲಿ ಆರೋಗ್ಯ ಈ ನಡುವೆ ಅಂತೂ ತುಂಬಾ ಇದೆ ಮೇಡಮ್ ಎಲ್ಲರೂ ಚಿಕ್ಕ ಮಕ್ಕಳಿಂದ ಹಿಡ್ದು ಎಲ್ಲರಿಗೂ ಕಾಯಿಲೆಗಳು ಜಾಸ್ತಿ ಇದಾಗ್ತಾಯಿದೆ ಮೆಡಿಟೇಷನ್ ಮಾಡೋದ್ರಿಂದ ಆರೋಗ್ಯ ತುಂಬಾ ಅಭಿವೃದ್ಧಿ ಆಗುತ್ತೆ ಅಭಿವೃದ್ಧಿಯಲ್ಲಿ ಪೂರ್ತಿ ಕ್ಲಿಯರ್ ಆಗೋಗ್ಬಿಡುತ್ತೆ ಮೇಲಾಗ್ಬಿಡುತ್ತೆ ಇದು ಬಂದು ಕನಕಪುರದಲ್ಲಿ ಪಿರಮಿಡ್ ವ್ಯಾಲಿ ಇದೆ ಮೇಡಮ್ ಮೆಗಾ ಪಿರಮಿಡ್ ಅಂತ ಅಂದ್ಬಿಟ್ಟು ಆ ಮೆಡಿಟೇಷನ್ ಅಲ್ಲಿ ಪಿರಮಿಡ್ ಅಲ್ಲಿ ಹೋಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಇದು ಅಂತ ಬರೀ ಓನ್ಲಿ ಫಾರ್ಟಿ ಒನ್ ಡೇಸ್ ಅಲ್ಲಿ ಇದನ್ನ ಮೆಡಿಟೇಷನ್ ಮಾಡೋದ್ರಿಂದ ಪೂರ್ತಿ ಅವ್ರ ಕಾಯಿಲೆ ಮೇಲಾಗುತ್ತೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ತುಂಬಾ ಈಜಿ ಮೆಡಿಟೇಷನ್ ಮೇಡಮ್ ಹಿಂಗೆ ಸ್ಟ್ರೈಟ್ ಕೂರ್ಬೇಕು ಚಿನ್ಮುದ್ರೆ ಈ ತರ ಮಾಡ್ಕೊಂಡು ಕೂರ್ಬೇಕು ಅದಕ್ಕೆ ಶುದ್ಧಿ ಹಾಗೆ ನಾವ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಮೇಡಮ್ ಯಾವಾಗ ಬೇಕಾದ್ರೂ ಮೆಡಿಟೇಷನ್ ಮಾಡಬಹುದು ಮೇಡಮ್ ಇದನ್ನ ಇದಕ್ಕೆ ಅಂಟುಮುಂಟು ಅನ್ನ ಯಾವ್ದೇ ಇದಿಲ್ಲ ಮೇಡಮ್ ಆರಾಮಾಗಿ ಕುತ್ಕೊಂಡು ಕೈ ಕೈ ನೋಡಿ ಕೈ ಲಾಕ್ ಮಾಡ್ಕೊಂಡು ಕಾಲು ಕ್ರಾಸ್ ಮಾಡಬೇಕು ಕುತ್ಕೊಂಡಿದ್ರೆ ಕಾಲು ಕ್ರಾಸ್ ಮಾಡ್ಬೇಕು ಇಲ್ಲ ಚಕ್ಲೋಕೊಂಡು ಹಾಕೊಂಡು ಬರೀ ಇಲ್ಲಿ ಕಡೆ ಗಮನ ಕೊಟ್ಟರೆ ನಮ್ಮ ಉಸರಲ್ಲೇ ಅಗಾಧ್ವದ ಬ್ರಹ್ಮಾಂಡ ಶಕ್ತಿ ಇದೆ ನಮ್ಮ ಉಸರಲ್ಲೇ ನಮಗೆ ಎಲ್ಲ ಇದಾಗುತ್ತೆ ಉಸಿರಾಡದ ಕಡೆ ಗಮನ ಕೊಟ್ಟರೆ ಸಾಕು ಆರಾಮಾಗಿ ನಮ್ಮ ಕಾಯಿಲೆ ಎಲ್ಲ ಮೇಲ್ ಮಾಡ್ಕೊಬೋದು ಮೇಡಮ್ ಓಕೆ ವೆರಿ ನೈಸ್ ಅಮ್ಮ ಇಷ್ಟು ಒಳ್ಳೆ ವಿಷಯನ ತಿಳಿಸ್ಕೊಟ್ರಿ ಧ್ಯಾನದಿಂದ ನೀವು ಯಾವುದೇ ಖಾಯಿಲೆಗಳನ್ನು ಕ್ಯೂರ್ ಮಾಡಬಹುದು ಅಂತ ಇವಾಗ ಇದು ವಿಶ್ವಲ್ ಬರ್ತಾ ಇದೆ ಬರಬೇಕಾ ಆ ಮೇಡಮ್ ಇವಾಗ ನಾನು ತರಕಾರಿ ಎಲ್ಲ ಹಾಕ್ತಾ ಇರುತ್ತೆ ಮೇಡಮ್ ಈಗ ಫಸ್ಟ್ ಬೀನ್ಸ್ ಹಾಕ್ತಾ ಇದ್ದೀನಿ ನೆಕ್ಸ್ಟ್ ಆಲೂಗಡ್ಡೆ ಹ್ಞೂ ಫಸ್ಟಿಗೆ ಅದಕ್ಕೆ ಬೇಳೆ ಹಾಕ್ಕೊಂಡ್ರೆ ಆ ಬೇಳೆ ನೀರು ಬೇಳೆ ಹಾಕೊಂಡು ಕುದಿತಾ ಇದ್ದಲ್ಲ ತರಕಾರಿಗಳ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಮೇಡಮ್ ಬಟಾಣಿ ಹ್ಞೂ ಇಷ್ಟನ್ನ ಹಾಕ್ಬಿಟ್ಟು ನೆಕ್ಸ್ಟ್ ನಾವು ಉಪ್ಪು ಉಪ್ಪು ಕೊಡಿ ಮೇಡಮ್ ಕ್ಯಾರೆಟ್ ಹಾಕಿದ್ದೀನಿ ಮೇಡಮ್ ಓಕೆ ಈಗ ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿಬಿಟ್ಟು ಓಕೆ ಮೇಡಮ್ ಇದು ಸ್ವಲ್ಪ ಎಣ್ಣೆ ಕೊಡಿ ಮೇಡಮ್

ಅದು ಯಾವುದು ಅಂತ ಅವ್ರ ಹತ್ರನೇ ಕೇಳ್ಕೊಳ್ಳೋಣ ಅಲ್ಲಿ ಯಾಕೆ ಮೇಡಮ್ ನೀರ್ ಇಟ್ಕೊಂಡಿದ್ದೀರಾ ಬಿಸಿಗೆ ಮೇಡಮ್ ಅದು ಗಂಜಿ ಮಾಡೋದಿಕ್ಕೆ ಗಂಜಿ ಮಂಡಿದಾನದಲ್ಲಿ ಗಂಜಿ ತಗೊಳ್ಳೋದ್ರಿಂದ ತುಂಬಾ ಆರೋಗ್ಯ ಇರುತ್ತೆ ಅದಕ್ಕೋಸ್ಕರ ಈಗ ಸಾಮೆ ಅಕ್ಕಿಲಿ ಗಂಜಿ ಮಾಡೋದು ಹೆಂಗೆ ಅಂತ ಅಂದ್ರೆ ಸಾಮೆ ಅಕ್ಕಿಲ್ಲ ಇದ ಹೌದು ಮೇಡಮ್ ಸಾಮೆ ಅದಕ್ಕಿ ಇದೊಂದೇ ಸಾಕು ಇದು ನೆನ್ಸಂಗಿಲ್ಲ ನೀರಲ್ಲಿ ಇದು ನೆನ್ಸಂಗಿಲ್ಲ ಇದನ್ನ ಹಿಂಗೆನೆ ಮಿಕ್ಸಿದಲ್ಲಿ ತರಿ ತರಿ ಸ್ವಲ್ಪ ಹಿಂಗಿದ್ರಲ್ಲಿ ಇದ್ ಮಾಡಿ ತರಿ ತರಿ ಮಾಡಿ ಮಾಡಿ ಕೊಟ್ಲಾ ಸರಿ ಹಿಂಗೆ ಇದ್ ಮಾಡಿದ್ರೆ ಹಾಕ್ ಬೇಯಿಸಿದ್ರೆ ಆಯ್ತಾಗುತ್ತೆ ಈಗ ಮಿಕ್ಸಿಗೆ ಹಾಕ್ಬೇಕಾ ಸರಿ ಸರಿ ಇದನ್ನ ತರಿ ತರಿಯಾಗಿ ರುಬ್ಕೊಡ್ಬೇಕಾ ಇದನ್ನ ನೀವು ಮತ್ತೆ ಜಸ್ಟ್ ಒಗ್ಗರಣೆ ಹಾಕೊಳ್ಳೋದು ಏನೇನು ಬೇಕಾಗುತ್ತೆ ಇದಕ್ಕೆ ಸಾಸಿವೆ ಜೀರಿಗೆ ಮತ್ತೆ ಇದ್ರ ಗಂಜಿ ರೆಡಿ ಎಲ್ಲ ನೀವು ಸಿರಿಧಾನ್ಯಗಳಲ್ಲೇ ಮಾಡದ ಸಾಕ

ಎಲ್ಲಿ ಕಲತ್ರೀ ಮ್ಯಾಮ್ ಈ ಅಡಿಗೆನಾ ಮೇಡಮ್ ಇದನ್ನ ನಾವೇ ಕಲ್ತಿದ್ದು ಗಂಜಿ ಹೆಂಗ್ ಮಾಡಬೇಕು ಅನ್ನೋದನ್ನ ಇದರಲ್ಲಿ ಸಿರಿಧಾನ್ಯದಲ್ಲಿ ಸಿರಿಧಾನ್ಯದಲ್ಲಿ ಅಂತ ಓಕೆ சீನೆ ಸ್ವಲ್ಪ ನೀರ ಹಾಕಿ ಈ ಪೌಡರ್ ತರ ಮಾಡ್ಕೊಂಡಿರೋದೇನು ಏನು ಆಗಲ್ವಾ ಇಲ್ಲ ಏನು ಆಗಲ್ಲ ಅಂದ್ರೆ ನೋಡಿ ಇವಾಗ ತೋರಿಸ್ತೀನಿ ನಾನು ನಿಮಗೆ ಡಸ್ಟ್ ಮಾತ್ರ ಹೋಗುತ್ತೆ ಅಕ್ಕಿ ಮಾತ್ರ ಕೆಳಗಡೆ ಉಳ್ಕೊಳ್ಳುತ್ತೆ ಒಂದು ಬೌಲ್ ಕೊಡ್ಲಾ ನೋಡಿ ಈಗ ಡಸ್ಟ್ ಮಾತ್ರ ಈಚೆ ಹೋಗುತ್ತೆ ಅಕ್ಕಿ ಮಾತ್ರ ಕೆಳಗಡೆ ಉಳ್ಕೊಳ್ಳುತ್ತೆ ಓಕೆ ಇಷ್ಟೇ ಮೇಡಮ್ ಇಷ್ಟಕ್ಕೆ ನೀವು ಬೇಕು ಅಂದ್ರೆ ನೀವು ಇನ್ನೊಂದ್ಸರಿ ನೀರು ಹಾಕೊಂಬೋದು ಸ್ವಲ್ಪ ನೀರು ಹಾಕಿ ಇನ್ನೊಂದ್ಸರಿ ನೀವು ಪೂರ್ತಿ ವೈಟ್ ಬೇಕು ಅಂದರೆ ಸಾಕು ಮೇಡಮ್ ಓಕೆ ಒಂದ್ಸರಿ ತೊಳೆದ್ರೆ ಸಾಕು ಅಷ್ಟೇ ಇದು ರೆಡಿ ಆಗಿದೆ ಮೇಡಮ್ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು ಓಕೆ ಆ ಕುದಿತಾ ಇರೋ ನೀರಲ್ಲಿ ಹಾಕಿ ಓಕೆ

ಉಪ್ಪು ಕೊಡಿ ಮೇಡಮ್ ಸ್ವಲ್ಪ ಸ್ಪೂನ್ ಇಲ್ಲ ಇಲ್ಲ ಸ್ವಲ್ಪ ಹಾಕೊಂಡು ಸಾಕು ಉಪ್ಪು ಹ್ಞೂ ಅಷ್ಟೇ ಅದಕ್ಕೆ ಒಗ್ಗರಣೆ ಕೊಟ್ಟರೆ ಆಯಿತು ಮೇಡಮ್ ಅಲ್ವಾ ಏನಾಗಿದೆ ಅಂದ್ರೆ ಸ್ವಲ್ಪ ತಗದುಬಿಟ್ಟು ನೋಡಿ ಇವೆಲ್ಲ ಹೋಗಿದೆ ನೋಡಿ ಇವಾಗ ಈ ಥರ ಇದೆ ಅದಕ್ಕೆ ನಾವು ಇವಾಗ ಬಿಸಿಬೇಳೆ ಬಾತ್ ಫೌಟು ಮತ್ತೆ ಹುಣಸೆ ರಸ ಇದಕ್ಕೆ ಆ್ಯಡ್ ಮಾಡ್ತೀವಿ ಓಕೆ

ಸಾಸಿವೆ ಬೇಕಾ ಫಸ್ಟಿಗೆ ಎಣ್ಣೆ ಹಾಕಲ್ವಾ ಹಾಗೆ ಸಾಸಿವೆ ಹಾಕ್ಬಿಡ್ತೀರಾ ಹಾಂ ಮೇಡಮ್ ಸಾಸಿವೆ ಫಸ್ಟಿಗೆ ಹಾಕೊಳ್ತೀರಾ ಸಮಯ ಹಾಂ ಸಿಡಿತ ಮೆಡಿಟೇಷನ್ ಅಂದರೆ ನಮ್ಮಮ್ಮೆ ತುಂಬ ಹುಷಾರಿರಲಿಲ್ಲ ಮೇಡಮ್ ದಿನಕ್ಕೆ ಹದಿನಾಲ್ಕು ಮಾತ್ರೆ ತೊಗೊಳೋರು ಅದರಲ್ಲಿ ಹದಿನ ದಿನಕ್ಕೆ ಹದಿನಾಲ್ಕು ಮಾತ್ರೆ ತಗೊಳ್ತಾ ಇದ್ದರು ಅವರಿಗೆ ಬಿ ಪಿ ಶುಗರು ಥೈರಾಯ್ಡು ಈ ಜಾಯಿಂಟ್ ಪೇನು ಆ ನರ ಪ್ರಾಬ್ಲಮ್ಸ್ ಎಲ್ಲ ಇತ್ತು ಮೇಡಮ್ ಅವಾಗ ಮಣ್ಕಾಲಂತೂ ಅವರಿಗೆ ಹೆಜ್ಜೆ ಎಡಕ್ಕೆ ಆಗ್ತಿರಲಿಲ್ಲ ಅಷ್ಟೊ ಮಟ್ಟಿಗೆ ಒಂದು ಚಂಬು ಎತ್ತಿಡಕ್ಕೆ ಆಗ್ತಾ ಇರಲಿಲ್ಲ ಆವಾಗ ಆಗ ನಾ ಏನು ಮಾಡಿದೆ ನಾನು ಮೆಡಿಟೇಷನ್ ಮಾಡಿದ್ನಲ್ಲ ಅಮ್ಮನ ಕೂರಿಸಿದೆ ಮೆಡಿಟೇಷನ್ ಕೂತ್ಕೊ ಅಮ್ಮ ನೀನು ಅಂತ ಅಂದ್ಬಿಟ್ಟು ಮೇಲೆ ಅಮ್ಮ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಫಾರ್ಟಿ ಒನ್ ಡೇಸ್ ಅಷ್ಟರಲ್ಲಿ ಅಮ್ಮಗೆ ಪೂರ್ತಿ ಕಾಯಿಲೆ ಮೇಲೆ ಆಯಿತು ಮೇಡಮ್ ಮೆಡಿಟೇಷನ್ ಅಮ್ಮ ಇವಾಗ ಮಾಡ್ತಾ ಇದ್ದಾರೆ ಇವಾಗ ಒಂದು ಮಾತ್ರೆ ತೊಗೊಳ್ತಾ ಇಲ್ಲ ಮೇಡಮ್ ಅವರು ಶುಗರು ಬಿ ಪಿ ಥೈರಾಯ್ಡ್ ಇವಾಗ ಒಂದು ವರ್ಷ ಆಯಿತು ಅಮ್ಮ ಮೆಡಿಟೇಷನ್ ಸ್ಟಾರ್ಟ್ ಮಾಡಿ ಇವಾಗ ಹೋಗಿ ಡಾಕ್ಟರ್ ಹತ್ರ ಚೆಕಪ್ ಮಾಡಿದ್ರೆ ಎಲ್ಲ ಪೂರ್ತಿ ನಾರ್ಮಲ್ಲು ಬರೀ ಫಾರ್ಟಿ ಒನ್ ಡೇಸಲ್ಲಿ ಅಮ್ಮ ಪೂರ್ತಿ ರೆಡಿ ಆಗಿಬಿಟ್ಟಿದ್ರು ಅಷ್ಟು ಅದ್ಭುತವಾದಂಥ ಮೆಡಿಟೇಷನ್ ಮೇಡಮ್ ಇದು ವೆರಿ ನೈಸ್ ಮ್ಯಾಮ್ ಧ್ಯಾನದಿಂದ ಈಗ ಇಷ್ಟೆಲ್ಲ ಯೂಸಸ್ ಇದೆ ಅಂತ ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನೀವು ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು ಈಗ ಅದು ಗಂಜಿ ಆಗ್ತಾ ಇದೆಯಾ ಸ್ವಲ್ಪ ಬೇಜೆ ಅಷ್ಟೇ ನಾವು ಒಗ್ಗರಣೆ ಹಾಕೋಣ ಹಾಕಿ ಈಗ ಅಮ್ಮ ಮನೇಲಿ ಎಲ್ಲಾರು ಮಾಡ್ತಾರೆ ಕೆಳಗಡೆ ಕೂರ್ಲಿಕ್ಕೆ ಆಗದೆ ಇರೋರು ಚೇರ್ ಮೇಲೆ ಕುತ್ಕೊಂಡ್ ಮಾಡ್ಬೋದ ಕೆಳಗಡೆ ಕುತ್ಕೊಂಡು ಆರಾಮ ಆಗಿಲ್ಲ ಸುಖಾಸನದಲ್ಲಿ ಚೇರ್ ಮೇಲೆ ಕುತ್ಕೊಂಡು ಆರಾಮ್ ಧ್ಯಾನ ಮಾಡ್ಬೋದು ಈಗ ಕೆಲವರಿಗೆಲ್ಲ ಆ ನೀ ಪೈನು ಅದು ಇದು ಇರೋ ನಮ್ ಅಮ್ಮಗೆ ಮಣ್ಣ್ ಕಾಲು ಇಷ್ಟು ದಪ್ಪ ಉತ್ಕೊಂಡಿತ್ತು ಇವಾಗ ಆರಾಮ ಪೂರ್ತಿ ಎಷ್ಟು ಮೆಟ್ಲು ಬೇಕ್ರು ತರ ಇಳಿತಾರೆ ಅಷ್ಟು ಕ್ಲಿಯರ್ ಆಗ್ಬಿಟ್ಟಿದೆ ಮೇಡಂ ಇದು ಮೆಡಿಟೇಷನ್ ಹೌದಾ ಅಷ್ಟು ಇವಾಗ ಅರವತ್ ವರ್ಷ ಅವ್ರ್ಗೆ ಎಲ್ಲಾ ಮಾತ್ರ ಸ್ಟಾಪ್ ಮಾಡಿ ಈಗ ಆರಾಮಾಗಿ ಧ್ಯಾನ ಮಾಡ್ತಾ ಆರಾ ಆರಾಮಾಗಿ ಆನಂದವಾಗಿದ್ದಾರೆ ಮೇಡಮ್ ಓಕೆ ಅದು ಈಗ ಹಾಕೋದಾ ಎಣ್ಣೆ ಮೇಡಂ ಈಗ ಕರೆಕ್ಟ್ ಇದೆ ಈಗ ಎಣ್ಣೆ ಹಾಕೋಣ

ಪ್ರತಿಯೊಬ್ರು ಮೆಡಿಟೇಷನ್ ಮಾಡಬೇಕು ಮೇಡಮ್ ಮಕ್ಕಳಿಂದ ಹಿಡ್ದು ಬೆಬ್ಬರು ಹೊಡೆದು ಪ್ರತಿಯೊಬ್ರೂ ಮಾಡಬೇಕು ಮೇಡಮ್ ನಮ್ಮ ಜೀವನದ ಪ್ರತಿನಿತ್ಯ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಬೇಕು ಹಾಗಾಗಿ ಅಳ್ವಡಿಸ್ಕೊಂಡ್ರೆ ಅವ್ರ ಆನಂದದಿಂದ ಖುಷಿಯಿಂದ ನಿಮಗೆ ಇರ್ಬೋದು ಹೌದು ಡಾಕ್ಟ್ರು ನೋಡಿ ಡಾಕ್ಟ್ರ್ ನೋ ಮೆಡಿತನ ಡಾಕ್ಟರ್ ಅವಶ್ಯಕತೆ ಇರೋದಿಲ್ಲ ಮೇಡಮ್ ಓಕೆ ನೀವಿಷ್ಟು ಖುಷಿಯಾಗಿ ಲವಲವಿಕೆ ಇರೋದ್ರಿಂದ ಇರೋದಕ್ಕೆ ಕಾರಣ ಮೆಡಿಟೇಷನ್ ಹೌದು ಮೇಡಮ್ ಮೆಡಿಟೇಷನ್ ಕಾರಣ ಇದೆಲ್ಲರೂ ಗೊತ್ತಾಗಬೇಕು ಅನ್ನೋದು ನನ್ನ ಉದ್ದೇಶ ಮೇಡಮ್ ಹ್ಞೂ ಬೆರಿ ಇಲ್ಲಿ ಕನಕಪುರದಲ್ಲೇ ಇಲ್ಲ ಮೇಡಮ್ ಆಂಧ್ರದಲ್ಲಿ ಎಲ್ಲ ಇದೆ ಎಲ್ಲ ಕಡೆನೂ ಇದೆ ಗ್ರಮ ಇದೆ ಓಕೆ ಇಲ್ಲಿ ಒಂದು ಹೋಗಿ ಮೆಡಿಟೇಷನ್ ಮಾಡಬಹುದು ಈಗ ಇದಕ್ಕೆ ಹಾಕೊಳ್ಳೋದ ಹಾಂ ಇದರ ಒಳಗೆ ಮಿಕ್ಸ್ ಮಾಡ್ಕೊಳ್ಳೋದು ಈಗ ಹಾಗಿದೆಯಾ ಬಿಸಿಬೇಳೆ ಬಂತು ಹಾಂ ಮೇಡಮ್ ಈಗ ಗಂಜಿ ಅದು ರೆಡಿ ಇದೆಯಾ ನೀರ್ ಬೇಕಾಗುತ್ತಾ ಓಕೆ ಇನ್ನೂ ಒಂದು ಎರಡು ನಿಮಿಷ ಬೇಕು ಅದು ಕುದಿಲಿಕ್ಕೆ ಅದು ಚೆನ್ನಾಗಿ ಕುದೀತಾ ಇರಲಿ ಈಗ ನಮ್ಮ ಬಿಸಿ ಬೇಳೆ ಬಾತು ರೆಡಿ ಇದೆ ಮ್ಯಾಮ್ ಈಗ ಬಿಸಿ ಬೇಳೆ ಬಾತ್ ಆಗಿದೆ ಗಂಜಿ ಆಗೋಗುತ್ತಾ ಎರಡು ನಿಮಿಷ ಇದು ರೆಡಿ ಇದೆ ಸೊ ನಮ್ಮ ವೀಕ್ಷಕರಿಗೆ ಲಾಸ್ಟ್ ಕೊನೆಯದಾಗಿ ಏನಾದರೂ ಮೆಸೇಜ್ ಕೊಡ್ತೀರಾ ಹಾಂ ಮ್ಯಾಮ್ ಕೊಡ್ತೀನಿ ಇವಾಗ ಮೆಡಿಟೇಷನ್ ಬಗ್ಗೆ ಯಾರಾದರೂ ಇಷ್ಟೇ ಮಾಹಿತಿ ಬೇಕು ಅಂತಂದ್ರೆ ಮೆಡಿಟೇಷನ್ ನಾನು ಹೇಳ್ಕೊಡ್ತೀನಿ ಮಾಡಿದ್ರೆ ಸಾಕು ದೂರ ಇದ್ರೆ ವಿಡಿಯೋ ಕಾಲ್ ಮಾಡಿಸಿ ಹೇಳ್ಕೊಡ್ತೀನಿ ಹೋಗಿ ನಾನು ಹೇಳ್ಕೊಡ್ತೀನಿ ಫ್ರೀ ಇದು ಒಂದು ರೂಪಾಯಿ ಮನೆಯಲ್ಲೇ ಕುತ್ಕೊಂಡು ಮಾಡೋಂಥ ಮೆಡಿಟೇಷನ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಂದ್ರೆ ಪಿ ಎಮ್ ಸಿ ಕನ್ನಡ ಅಂತ ಯೂಟ್ಯೂಬಲ್ಲಿ ನೋಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಪೂರ್ತಿ ಗೊತ್ತಾಗುತ್ತೆ ಮಾತ್ರ ನಾನು ಹೇಳ್ತೀನಿ ಓಕೆ ವೆರಿ ಗಂಜಿಗೆ ಒಗ್ಗರಣೆ ಕೊಡಬೇಕು ಗಂಜಿಗೆ ಒಗ್ಗರಣೆ ಕೊಡಬೇಕಾ ಓಕೆ ಒಂದು ಪ್ಯಾನ್ ಸಾಸಿವೆ ಪುಡಿ ಸಾಸಿವೆ ಮತ್ತೆ ಜೀರಿಗೆ ಹಾಕಿದ್ರೆ ಸಾಸಿವೆ ಉದ್ಯಾನಿಗೆ ಬೇಕು ಅನ್ನೋ ಕರ್ಬೇವ್ ಹಾಕೊಂಬೋದು ಅದು ಅವಶ್ಯ ಸಾಸಿವೆ ಹಾಕ್ತಾ ಇದ್ದೀನಿ ಮೆಣಸು ಸ್ವಲ್ಪ ಎಣ್ಣೆ ಬಿಟ್ಟು ಸ್ವಲ್ಪ ಒಂದ ಒಂದು ಸ್ಪೂನ್ ಅದು ಸಾಕು ಮೇಡಮ್ ನಿಮ್ಮಮ್ಮ ಎಲ್ಲಾನು ಹೀಗೆ ಒಗ್ಗರಣೆ ಮಾಡೋದ ಆ ಮೇಡಮ್ ಹೌದು ನಿಮ್ಮ ಮನೆ ಕಡೆ ಈ ತರನೇ ಇದ್ ಬಿಟ್ಟೆ ಮಾಡಬೇಕಾಗಿರೋದು ಅದ ಆಗಿಂದ ಅದ ಅಭ್ಯಾಸ ಆಗಬಿಟ್ಟಿದೆ ಅದು ಸ್ಮೆಲ್ ಚೆನ್ನಾಗಿ ಬರುತ್ತೆ ಮೇಡಮ್ ಓಕೆ ಸಾಸ್ವೆ ಸ್ಮೆಲ್ ಚೆನ್ನಾಗಿ ಇರುತ್ತೆ ಎಣ್ಣೆ ಹಾಕ್ತಾ ಇದೀನಿ ಸ್ವಲ್ಪ ಜೀರಿಗೆ ಹಾಕ್ತೀನಿ ಉಪ್ಪಾಕಿ ಸಾಸಿವೆ ಸ್ವಲ್ಪ ಜೀರಿಗೆ ಸ್ವಲ್ಪ ಸೀದ್ರೆ ಚೆನ್ನಾಗಿರುತ್ತೆ ಇದನ್ನ ಬಂದು ನೀವು ನೈಟ್ ಮಾಡಿ ಬೆಳಿಗ್ಗೆ ಒಗ್ಗರಣೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಒಗ್ಗರಣೆ ಮಾಡ್ಕೊಂಡು ಹಾಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ತಿ ಎನರ್ಜಿ ಫುಡ್ಡು ಮೇಡಮ್ ಇದು ಆಗಿ ಗಂಜಿ ರೆಡಿ ಆಗಿದೆ ಹ್ಞೂ ಬಿಸಿಬೇಳೆ ಭಾತ ರೆಡಿಯಾಗಿದೆ ಸರ್ವ್ ಮಾಡಿಬಿಡ್ತೀನಿ ಓಕೆ ಸರ್ ಸಾಕಾಯಿತು ಮೇಡಮ್ ಬಿಸಿಬೇಳೆ ಭಾತು ಮತ್ತೆ ಗಂಜಿ ರೆಡಿ ಆಗಿದೆ ರೆಡಿ ಇದೆ ಅಲ್ವಾ ಇದು ತಗೋ ಮುಂಚೆ ಇದಕ್ಕೆ ನಾನು ಸ್ವೀಕರಿಸಿ ಹಚ್ಕೊಂಡ್ಬಿಡ್ತೀನಿ ಬಿಸಿಬೇಳೆ ಭಾತು ಮತ್ತೆ ಗಂಜಿ ಎರಡು ರೆಡಿ ಇದೆ ಅಲ್ವಾ ಓಕೆ ಟೇಸ್ಟ್ ಮಾಡಿ ಹೇಳ್ತೀನಿ ಫಸ್ಟಿಗೆ ಬೇಳೆ ಭಾತ್ ಟ್ರೈ ಮಾಡಿಬಿಡಲ ತುಂಬ ಬಿಸಿ ಇರೋದ್ರಿಂದ ನಿಮಿಷ ನನಗೆ ಟೈಮ್ ಬೇಕು ಅಮ್ಮ ಅದು ಎಷ್ಟು ಒಳ್ಳೆ ನುಚ್ಚು ಮಾಡ್ತಾರೆ ಗೊತ್ತಾ ಆ ತರ ಅನಿಸ್ತಾ ಇದೆ ಅದರಲ್ಲೂ ಎಲ್ಲಾ ತರಕಾರಿಗಳು ಹಾಕಿ ಒಳ್ಳೆ ಹೆಲ್ತಿ ಫುಡ್ ನಮ್ಮ ಕಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ ನೀವು ಒಳ್ಳೆ ಮೆಸೇಜಸ್ ಕೊಟ್ಟಿದ್ದೀರಾ ಈಗ ಗಂಜಿ ಟ್ರೈ ಮಾಡ್ತೀನಿ ಇದು ಸಾಮೆ ಅಕ್ಕಿ ಅಲ್ವಾ ಇದು ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ಒಗ್ಗರಣೆ ಹಾಕೋಬೇಕು ಹ್ಮ್ ಹ್ಮ್ ನೀವು ಹೇಳ್ದಂಗೆ ಅದು ಸೀದಿರೋದಕ್ಕೆ ಬೇರೆ ಟೇಸ್ಟೇ ಕೊಡ್ತಾ ಇದೆ ತುಂಬಾ ಚೆನ್ನಾಗಿದೆ ಆ ಸಾಸಿವೆದು ಅಷ್ಟೆ ಗೊತ್ತಾಗ್ತಾ ಇದೆ ಟೇಸ್ಟ್ ಇಷ್ಟು ಒಳ್ಳೆ ಅಡುಗೆ ಹೆಲ್ತಿ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಧನ್ಯವಾದಗಳು ನೋಡಿದ್ರಲ್ಲ ವೀಕ್ಷಕರ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮಿಯವರು ಆಗಮಿಸಿ ಆರ್ಕ ಅಕ್ಕಿಯಿಂದ ಬಿಸಿಬೇಳೆ ಬಾತ್ ಮಾಡೋದನ್ನು ತೋರಿಸ್ಕೊಟ್ರು ಮತ್ತು ಸಾಮೆ ಅಕ್ಕಿಯಿಂದ ಗಂಜಿ ಮಾಡೋದನ್ನು ತೋರಿಸ್ಕೊಟ್ರು ಇದಂತೂ ತುಂಬಾ ಹೆಲ್ತಿ ನೀವು ಮನೆಯಲ್ಲಿ ಅನ್ನ ಆದಷ್ಟು ಕಮ್ಮಿ ಮಾಡ್ತಾ ನೀವು ನವಧಾನ್ಯಗಳನ್ನು ಯೂಸ್ ಮಾಡಿ ಮನೆಯಲ್ಲಿ ಅಂತ ಹೇಳ್ತಾ ಆರೋಗ್ಯವಾಗಿರಿ ಒಳ್ಳೆ ಒಳ್ಳೆ ರೆಸಿಪಿಗಳು ತೋರಿಸ್ತಾ ಇದ್ದಾರೆ ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವವಾಹಿನಿ ಇದು ಸಂಸ್ಕಾರದ ಬೆಳಕು ಶರಣು ಶರಣಾರ್ಥಿ ಸಿರಿಧಾನ್ಯ ಸಾಮೆ ಅಕ್ಕಿ ಗಂಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು ಸಾಮೆ ಅಕ್ಕಿ ಸಾಸಿವೆ ಜೀರಿಗೆ ಕರಿಬೇವು ಮಾಡುವ ವಿಧಾನ ಸಾಮೆ ಅಕ್ಕಿಯನ್ನು ಮಿಕ್ಸಿ ಜಾರಲ್ಲಿ ಪೌಡರ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳೆಯಿರಿ ನಂತರ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ಕಾದ ನಂತರ ತೊಳೆದು ಇಟ್ಟಿರುವ ಸಾಮೆ ಹಕ್ಕಿಯನ್ನು ಕಾಯುತ್ತಿರುವ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸಬೇಕು ನಂತರ ಒಂದು ಬ್ಯಾಂಡಲಿಗೆ ಸಾಸಿವೆ ಹಾಕಿ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಆಫ್ ಮಾಡಿ ಬೇಯ್ತಿರುವ ಗಂಜಿಗೆ ಹಾಕಿ ಮಿಕ್ಸ್ ಮಾಡಿದರೆ ಸಿರಿಧಾನ್ಯ ಸಾಮೆ ಅಕ್ಕಿಯ ಗಂಜಿ ಸವಿಯಲು ಸಿದ್ಧ ಬಾತ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಹಾರ್ಕಾ ಅಕ್ಕಿ ಬೀನ್ಸ್ ಕ್ಯಾರೆಟ್ ಆಲೂಗಡ್ಡೆ ಹಸಿ ಬಟಾಣಿ ಬೇಳೆ ಬಾತ್ ಪೌಡರ್ ತೊಗರಿಬೇಳೆ ಉಪ್ಪು ಈರುಳ್ಳಿ ಕ್ಯಾಪ್ಸಿಕಮ್ ಎಣ್ಣೆ ಒಣ ಮೆಣಸಿನಕಾಯಿ ಕರಿಬೇವು ಒಂದು ಕುಕ್ಕರಲ್ಲಿ ಒಂದು ಕಪ್ ತೊಗರಿ ಬೇಳೆಯನ್ನು ಹಾಕಿ ಸ್ವಲ್ಪ ಹುರಿದು ಅದರ ಜೊತೆ ಸ್ವಲ್ಪ ನೀರನ್ನು ಹಾಕಿ ಹೆಚ್ಚಿರುವ ಕ್ಯಾರೆಟ್ ಬೀನ್ಸ್ನು ಹಾಕಿ ಆರ್ಕ ಹಕ್ಕಿ ಚೂಳ ಮುಚ್ಚಿ ಮೂರು ವಿಷಲ್ ಬಂದ ಮೇಲೆ ನಂತರ ಸ್ವಲ್ಪ ಹುಣಸೆ ರಸ ಬಿಸಿಬೇಳೆ ಭಾತ್ ಪೌಡರ್ ಸ್ವಲ್ಪ ನೀರು ಹಾಕಿ ಐದು ನಿಮಿಷ ಕುದಿಸಿ ನಂತರ ಒಂದು ಬಾಂಡಲಿಗೆ ಸಾಸಿವೆ ಎಣ್ಣೆ ಹಾಕಿ ಕಾದ ನಂತರ ಹೆಚ್ಚಿರುವ ಒಂದು ಕಪ್ ಈರುಳ್ಳಿ ಕರಿಬೇವು ಒಣ ಮೆಣಸಿನಕಾಯಿ ಹೆಚ್ಚಿರುವ ಕ್ಯಾಪ್ಸಿಕಮ್ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸಿ ರೆಡಿಯಾಗಿರುವ ಬಿಸಿಬೇಳೆ ಬಾತಿಗೆ ಹಾಕಿ ಮಿಕ್ಸ್ ಮಾಡಿದರೆ ಬಿಸಿಬೇಳೆ ಬಾತ್ ಸವಿಯಲು ಸಿದ್ಧ